ತೊಲಗಲಿ ತೊಲಗಲಿ.
ಇಡೀ ರಾಜ್ಯದ ಒಂದೂವರೆ ಲಕ್ಷ ನೌಕರರು ಇವತ್ತು ಭಾಗವಹಿಸಿದ್ದಾರೆ. ಶಾಲೆಗೆ ರಜೆ ಹಾಕಿ ಭಾಗವಹಿಸಿದ್ದಾರೆ.
कर्नाटका प्राइमरी टीचर्स स्कूल के साथ हुई नाइंसाफ़ी के ख़िलाफ़ इंसाफ करने का मुतालबा करते हुए महकमा तालीम के ख़िलाफ़ मुख्तलिफ मुतालबात को पूरा करने का मुतालबा करते हुए बेंगलुरु फ्रीडम पार्क में हज़ारों की तादाद में रियासत भर के असातिज़ा ने शिरकत की। इस दौरान विधान परिषद के रुकन रामोजी गौड़ा और विधान परिषद के रुकन पुट्टन्ना और माहिर तालीम बारगुरु राम चंद्रैया की क़यादत में वज़ीर आला सिद्धरामैया से मुलाकात करके सी एंड are rule के तहत दो हज़ार सत्रह में तरमीम के लिए अर्जी पेश की गई। इस मौके पर वज़ीर आला ने फौरी तौर पर वज़ीर तालीम मधु बंगारप्पा से फ़ोन पर राब्ता किया और उनके मुतालबात को पूरा करने को कहा और वज़ीर तालीम मधु बंगारप्पा ने भी प्राइमरी स्कूल टीचर से मुलाकात की और इन असातिज़ा के मुतालबात को पूरा करने का भरोसा दिया और दो हज़ार सोलह से पहले भर्ती किए गए असातिज़ा के साथ हुई नाइंसाफ़ी और इनके साथ इंसाफ करने के लिए सत्रह या बीस अगस्त के दरमियान वज़ीर आला के साथ अदालत में जाकर कानूनी राय हासिल करके डी पी ए आर के साथ बातचीत करके इनके मसले को हल करने का भरोसा दिया। इस मौके पर रियासत भर से प्राइमरी स्कूल्स के टीचर्स ने इस एहतजाज में शिरकत करके इस एहतजाज को कामयाब बनाने पर कर्नाटका टीचर्स एसोसिएशन के रियासती सदर और अराकीन और कराटा तंजीम के रियासती सदर और अराकीन ने तमाम असातिज़ा का शुक्रिया अदा किया। ब्यूरो रिपोर्ट, आपकी आवाज़ न्यूज़, गुलबर्गा।
ತೊಲಗಲಿ ತೊಲಗಲಿ.
ಇಡೀ ರಾಜ್ಯದ ಒಂದೂವರೆ ಲಕ್ಷ ನೌಕರರು ಇವತ್ತು ಭಾಗವಹಿಸಿದ್ದಾರೆ. ಶಾಲೆಗೆ ರಜೆ ಹಾಕಿ ಭಾಗವಹಿಸಿದ್ದಾರೆ.
ಒಂದರಿಂದ ಏಳನೇ ವರ್ಗದಲ್ಲಿ ನೇಮಕಗೊಂಡಂಥ ನಮ್ಮಂಥ ಶಿಕ್ಷಕರಿಗೆ ತುಂಬ ಅನ್ಯಾಯ ಆಗಿದೆ.
ಇವತ್ತು ನಾವೆಲ್ಲರೂ ಈ ಒಂದು ಬೃಹತ್ ಹೋರಾಟವನ್ನ ನಮ್ಮ ಶಾಲೆಗಳನ್ನ ಮುಚ್ಚಿ ನಾವು ಇಲ್ಲಿಗೆ ಬಂದು ನಮ್ಮ ಹೋರಾಟವನ್ನ ಮಾಡ್ತಾ ಇದ್ದೇವೆ.
ಇವು ನ್ಯಾಯವಾದಂಥ ಬೇಡಿಕೆಗಳು. ಇದರಿಂದ ಸರ್ಕಾರಕ್ಕೆ ಅದೇನು ಕೋಟ್ಯಾಂತರ ರೂಪಾಯಿ ಖರ್ಚಾಗೋದಿಲ್ಲ. ಅದರಿಂದ ಇದನ್ನು ಈಡೇರಿಸಲೇಬೇಕು ಸರ್ಕಾರ ಅಂತೇಳಿ ನಾವು ಒತ್ತಾಯ ಮಾಡ್ತೇವೆ. ಮುಖ್ಯಮಂತ್ರಿಗಳು ಕರೆದಿರೋದ್ರಿಂದ ಅವರ ಹತ್ರ ಹೋಗ್ತೇವೆ.
ಇವತ್ತು ಮಕ್ಕಳಿಗೆ ಅನ್ಯಾಯ ಆಗಿದ್ರೆ ಅದನ್ನ ಒಂದು ರವಿವಾರಕ್ಕೆ ಮಾಡಿ ಅವ್ರಿಗೆ ಸ- ಗುಣಾತ್ಮಕ ಶಿಕ್ಷಣ ನೀಡಲಿಕ್ಕೆ ನಮ್ಮ ಶಿಕ್ಷಕರು ಬಂದರಾಗಿದ್ದಾರೆ.
ತೊಲಗಲಿ ತೊಲಗಲಿ. ತೊಲಗಲಿ ತೊಲಗಲಿ. ತೊಲಗಲಿ ತೊಲಗಲಿ. ತೊಲಗಲಿ ತೊಲಗಲಿ. ತೊಲಗಲಿ ತೊಲಗಲಿ. ತೊಲಗಲಿ ತೊಲಗಲಿ.
ಏಳು ವರ್ಷಗಳಿಂದ ನಾವು ಸರ್ಕಾರಕ್ಕೆ ಮನವಿಯನ್ನ ಮಾಡ್ಕೊಂಬಂದಿದ್ದೀವಿ. ಸರ್ಕಾರ ಬದಲಾಗ್ತಾ ಇದೆ, ಅಧಿಕಾರಿಗಳು ಬದಲಾಗ್ತಾ ಇದ್ದಾರೆ, ಹೊಸ ಸರ್ಕಾರ ಬರ್ತಾ ಇದೆ. ಅದಕ್ಕೆ ನಾವು ಮನವಿ ಮಾಡಿದೀವಿ, ನ್ಯಾಯಯುತ ಬೇಡಿಕೆಯನ್ನು ಈಡೇರಿಸಬೇಕು ಅಂತಕ್ಕಂಥ ಮನವಿಯನ್ನು ತಮ್ಮ ಮುಖೇನ ಮಾಡ್ತೀವಿ. ಇಡೀ ರಾಜ್ಯದ ಒಂದೂವರೆ ಲಕ್ಷ ನೌಕರರು ಇವತ್ತು ಭಾಗವಹಿಸಿದ್ದಾರೆ, ಶಾಲೆಗೆ ರಜೆ ಹಾಕಿ ಭಾಗವಹಿಸಿದ್ದಾರೆ.
ಎರಡ್ ಸಾವಿರದ ಹದಿನೇಳರಲ್ಲಿ ವೃಂದ ಮತ್ತು ನೇಮಕಾತಿ ನಿಯಮವನ್ನು ಮಾಡಿ ನಮ್ಮ ಒಂದರಿಂದ ಏಳನೇ ವರ್ಗದಲ್ಲಿ ನೇಮಕಗೊಂಡಂಥ ನಮ್ಮಂಥ ಶಿಕ್ಷಕರಿಗೆ ತುಂಬ ಅನ್ಯಾಯ ಆಗಿದೆ.
ಸನ್ನಿವೇಶ ಇದರಲ್ಲಿ ಇವತ್ತಿನ ದಿನ ನಾನು ಅನ್ಕೊಂಡಿದ್ದೀನಿ,
ಆ ನಿಯಮ ಇವತ್ತು ತಿದ್ದುಪಡಿ ಆಗಬೇಕು. ನಮ್ಮನ್ನು ಏನು ಹಿಂಬಡ್ತಿ ಕೊಟ್ಟದಲ್ಲ ಸರ್ಕಾರ, ನಮ್ಮ ಜ್ಯೇಷ್ಠತೆ ಆಧಾರದ ಮೇಲೆ ಮತ್ತೆ ನಮಗೆ ಪ್ರಮೋಷನ್ ಕೊಡಬೇಕು ಅನ್ನುವಂಥ ಉದ್ದೇಶದಿಂದ ಇಂದು ಬೃಹತ್ ಪ್ರತಿಭಟನೆ ನಡೀತಾ ಇದೆ.
ನಮ್ಮ ನಾಗೇಶ್ ಮತ್ತೆ ನುಗ್ಲಿ ಒಳ್ಳೆ ಟೀಮು, ನೀವೆಲ್ಲರೂ ಕೂಡ ಸಂಘಟಿತರಾಗಿದ್ರು ಮಾತ್ರ ನಿಮ್ಗೆ ತಾಕತ್ತಿರ್ತದೆ, ಕೂತ್ಕೊಂಡಿರ್ಲಿ.
ಈ ಪ್ರತಿಭಟನೆ ನಮ್ಮ ನ್ಯಾಯ ಸಿಗುವವರೆಗೂ ಮುಂದುವರೆಯುತ್ತೆ ಅಂತ ಈ ಮೂಲಕ ಎಲ್ಲರ ಪರವಾಗಿ ನಾನು ಹೇಳಿಕೆ ಇಷ್ಟಪಡ್ತಾ ಇದ್ದೀನಿ.
ನೀವು ಕಾಲೆಳೆಯೋ ಕೆಲಸ, ಕಾಲೆಳೆಯೋ ಇದು ಎಲ್ಲಿವರೆಗೆ ಇರ್ಬೇಕು ಅಂತಂದ್ರೆ ನಿಮ್ ಚುನಾವಣೆ.
ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಿಕ್ಷಕರ ಸಂಘ ಇವತ್ತು ಬಹಳ ದೊಡ್ಡ ಪ್ರತಿಭಟನೆಯನ್ನು ಮಾಡ್ತಾ ಇದೆ.
ನಾವು ಸಂಪೂರ್ಣವಾಗಿ ಬೆಂಬಲವನ್ನ ಈ ಒಂದು ಹೋರಾಟಕ್ಕೆ ಘೋಷಣೆ ಮಾಡಲಿಕ್ಕೋಸ್ಕರ ಇವತ್ತು ಆಗಮಿಸಿದ್ದೇವೆ.
ಸೇವಾ ಹಿರಿತನದ ಮೇಲೆ ಮುಖ್ಯೋಪಾಧ್ಯಾಯ ಹುದ್ದೆಯನ್ನು ಕೊಡಬೇಕು ಅನ್ನೋದು ಒಂದು.
ಇಡೀ ರಾಜ್ಯದಾದ್ಯಂತ ನಿಮ್ಮ ಎಲ್ಲ ತರದ ಹೋರಾಟಕ್ಕೆ ನಾವು ಬೆನ್ನೆಲುಬಾಗಿ ನಿಂತು ಬೆಂಬಲಿಸ್ತೇವೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ.
ಇನ್ನೊಂದು, ಎರಡು ಸಾವಿರದ ಹದಿನೇಳರಲ್ಲಿ ಒಂದು ಸಿ ಅಂಡ್ ಆರ್ ರೂಲನ್ನು ತಿದ್ದುಪಡಿ ಮಾಡಿದರು, ಅದನ್ನು ಪೂರ್ವಾನ್ವಯ ಮಾಡಿದರು.
ಸ್ನೇಹಿತರೆ, ಇದು ಸಮಸ್ಯೆಯೇ ಅಲ್ಲ.
ಆ ಪೂರ್ವಾನ್ವಯ ಮಾಡಿದ್ದು ತಪ್ಪು, ಅದರಿಂದ ಅನ್ಯಾಯ ಆಗಿದೆ.
ಇದು ಯಾಕೆ ಸಮಸ್ಯೆ ಆಯಿತು, ಸಮಸ್ಯೆ ಮಾಡಿದವರು ಯಾರು ಅನ್ನೋದು ಹುಡುಕಬೇಕಾಗಿದೆ.
ಎರಡು ಸಾವಿರದ ಹದಿನೇಳರ ನಂತರದಲ್ಲಿ ನೇಮಕಾತಿ ಆದವರಿಗೆ ಅದನ್ನು ಅನ್ವಯಿಸಬೇಕು ಅಂತ ಹೇಳಿ.
ನಾವು ಕೂಡ ಬಡ್ಜೆಟ್ ಹೇಳ್ಕೊಡಕ್ ಆಗ್ತಿರ್ಲಿಲ್ಲ ಹೈಸ್ಕೂಲ್ನಿಂದ ಕಾಲೇಜ್ಗೆ ಮತ್ತು ಮುಖ್ಯ ಶಿಕ್ಷಕರ ಸಂಘ, ಮುಖ್ಯ ಶಿಕ್ಷಕರ ಹುದ್ದೆಗಳಿಗೆ.
ಆಮೇಲೆ ಅನೇಕರು ಪದವೀಧರರಿದ್ದಾರೆ ಶಿಕ್ಷಕರು, ಅವರಿಗೆ ಪದವೀಧರ ಶಿಕ್ಷಕ ಎನ್ನುವ ಪದನಾಮವನ್ನು ಕೊಡಬೇಕು ಅಂತ.
ಅಂತ ಸಂದರ್ಭದಲ್ಲಿ ಅನೇಕ ಬಾರಿ ಕಾಯ್ದೆಗಳನ್ನು ಬದಲಾವಣೆ ಮಾಡಿದ್ದೇವೆ.
ಇವು ಬೇಡಿಕೆಗಳು, ಇವು ನ್ಯಾಯವಾದಂಥ ಬೇಡಿಕೆಗಳು. ಇದರಿಂದ ಸರ್ಕಾರಕ್ಕೆ ಅದೇನು ಕೋಟ್ಯಾಂತರ ರೂಪಾಯಿ ಖರ್ಚಾಗೋದಿಲ್ಲ, ಅದರಿಂದ ಇದನ್ನು ಈಡೇರಿಸಲೇಬೇಕು ಸರ್ಕಾರ ಅಂತೇಳಿ ನಾವು ಒತ್ತಾಯ ಮಾಡ್ತೇವೆ.
ಆದರೆ ಕಾಯ್ದೆಯನ್ನ ಮಾಡುವಂತ ಸಂದರ್ಭದಲ್ಲಿ ಅಧಿಕಾರಿಗಳು ಎಲ್ಲಿ ಕಣ್ಮುಚ್ಕೊಟ್ಟಿದ್ರು, ಯಾಕೆ ಈ ಸಮಸ್ಯೆಯನ್ನ ದೊಡ್ಡ ಸಮಸ್ಯೆ ಮಾಡಿ.
ಮುಖ್ಯಮಂತ್ರಿಗಳು ಕರೆದಿರೋದ್ರಿಂದ ಅವರ ಹತ್ರ ಹೋಗ್ಬರ್ತೀವಿ.
ತೊಲಗಲಿ, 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 ತೊಲಗಲಿ.